ಪರ್ಮಿಟನ್ನು ನಿಲ್ಲಿಸಬೇಕು ಅಂತೇಳಿ ಅಂತ ಜಿಲ್ಲಾಡಳಿತಕ್ಕೆ ಮನವಿ ಮಾಡಿದ್ದೇವೆ.
ಒಂದು ಸಾರ್ವಜನಿಕ ಜೀವನದಲ್ಲಿ ಸೇವೆ ಮತ್ತು ದುಡಿಮೆ ಎರಡನ್ನೂ ನಂಬ್ಕೊಂಡು ಮಾಡೋ ಅಂಥವ್ರಿಗೆ ನಮಗೆಲ್ಲ ಒಂದು ಕಡೆ ಘೋರ ಅನ್ಯಾಯ ಆಗ್ತದೆ.
ನೋವಾಗಿದೆ, ನಮ್ಮ ಹತ್ರ ಆಗ್ತಾ ಇಲ್ಲ, ನಮ್ಮ ಹೆಂಡತಿ ಮಕ್ಕಳು ಸಾಕಕ್ಕೆ ಆಗ್ತಾ ಇಲ್ಲ. ಒಂದೇ ಕಾರಣಕ್ಕೆ ನಾವು ಬಂದ್ ಕರೆ ಕೊಟ್ಬಿಟ್ಟು ಹಾಲು ತೊಗೊಂಡೋಗಷ್ಟು ದುಡಿಮೆ ಇಲ್ಲ ಸರ್. ನಾನ್ನೂರು ರೂಪಾಯಿ ಹೊಡೆದ್ರೆ, ಐನೂರು ರೂಪಾಯಿ ಬಾಡಿಗೆ ಹೊಡೆದ್ರೆ ಇನ್ನೂರಿಂದ ಇನ್ನೂರೈವತ್ತು ರೂಪಾಯಿ ಗ್ಯಾಸ್ ಹಾಕ್ಬೇಕು ಸರ್. ಅವರಿಗೆ ಆಟೋದವರಿಗೆ ಊಟಕ್ಕೆ ಮಧ್ಯಾಹ್ನ ಮಾ ಎಷ್ಟೋ ದೂರದಿಂದ ಬರೋರು ಊಟ ಮಾಡಿ ಹೋಟ್ಲಲ್ಲೇ ಊಟ ಮಾಡಬೇಕು. ಅವ್ರು ಊಟ ಮಾಡಿ ಇನ್ನು ಉಳ್ಸ್ಕೊಂಡು ಹೋಗೋದಂದ್ರೆ ಇನ್ನೂರು ರೂಪಾಯಿ ಉಳ್ಸ್ಕೊಂಡು ಹೋಗ್ತಾರೆ. ಇನ್ನೂರಲ್ಲಿ ಅವ್ರಿಗೆ ಪ್ಯಾಂಪರ್ಸ್ ತೊಗೊಂಡು ಹೋಗೋದಾ, ಹಾಲು ತೊಗೊಂಡು ಹೋಗೋದಾ, ಅಕ್ಕಿ ತೊಗೊಂಡು ಹೋಗೋದಾ, ಸಕ್ಕರೆ ಟೀ ಪುಡಿ. ಅದರಲ್ಲಿ ಈಗ ರೇಷನ್ಗಳು ದುಬಾರಿ ನೋಡಿದ್ರೆ ನಮ್ಮ ಆಟೋದವರಿಗೆ ಇನ್ನೂ ಸಿಕ್ಕಾಪಟ್ಟೆ ಹೊಡ್ತಾ ಬೀಳ್ತದೆ ಸರ್.
ಚಿಕ್ಕಮಗಳೂರು ನಗರದಲ್ಲಿ ಆಟೋಗಳ ಸಂಖ್ಯೆ ಹೆಚ್ಚಾಗಿದ್ದು ನಾಲ್ಕು ಸಾವಿರಕ್ಕೂ ಅಧಿಕ ಆಟೋಗಳಿದ್ದು ಇನ್ನು ಹೆಚ್ಚಿನ ಆಟೋಗಳಿಗೆ ಪರವಾನಗಿ ಕೊಡುತ್ತಿರುವುದನ್ನು ಖಂಡಿಸಿ ಇಂದು ಚಿಕ್ಕಮಗಳೂರು ನಗರದಲ್ಲಿ ಆಟೋ ಬಂದ್ ನಡೆಸಲಾಯಿತು. ಚಿಕ್ಕಮಗಳೂರು ಆಟೋ ಮಾಲೀಕರು ಹಾಗೂ ಚಾಲಕರ ಸಂಘ, ಕರ್ನಾಟಕ ರಕ್ಷಣಾ ವೇದಿಕೆ ಹಾಗೂ ವಿವಿಧ ಕನ್ನಡ ಸಂಘಟನೆಗಳ ಸಹಯೋಗದಲ್ಲಿ ತಾಲೂಕು ಕಚೇರಿಯಿಂದ ಆಜಾದ್ ಪಾರ್ಕ್ ವೃತ್ತದವರೆಗೆ ಪ್ರತಿಭಟನಾ ಮೆರವಣಿಗೆ ನಡೆಸಲಾಯಿತು. ಚಿಕ್ಕಮಗಳೂರು ಅತ್ಯಂತ ಸಣ್ಣ ನಗರವಾಗಿದ್ದು ಇಲ್ಲಿರುವ ಆಟೋ ಚಾಲಕರು ಹಾಗೂ ಮಾಲೀಕರೇ ಸಂಕಷ್ಟದಲ್ಲಿ ಜೀವನ ನಡೆಸುತ್ತಿರುವಾಗ ಇನ್ನು ಹೆಚ್ಚಿನ ಆಟೋಗಳಿಗೆ ಪರವಾನಗಿ ನೀಡುತ್ತಿರುವುದು ಖಂಡನೀಯ. ಈ ರೀತಿಯಾಗಿ ಹೊಸ ಹೊಸ ಆಟೋಗಳಿಗೆ ಪರವಾನಗಿ ನೀಡುತ್ತಿದ್ದರೆ ನಮ್ಮ ಜೀವನ ಸಂಕಷ್ಟದಲ್ಲಿದೆ. ಇನ್ನು ಮುಂದೆಯಾದರೂ ಪರವಾನಗಿ ನಿಲ್ಲಿಸಿ ಎಂದು ಆಕ್ರೋಶ ಹೊರಹಾಕಿದ್ರು.
ಸರ್ಕಾರದ ಯೋಜನೆಯಿಂದ ತುಂಬ ಹೊಡೆತ ಬಿದ್ದಿದೆ, ಅದರಲ್ಲಿ ಎರಡು ಮಾತಿಲ್ಲ. ಯಾಕೆ ಅಂತ ಹೇಳಿದರೆ ಮಹಿಳೆಯರಿಗೆ ಫ್ರೀ. ಈಗ ಮಹಿಳೆಯರೇ ನಮಗೆ ಆಟೋದಲ್ಲಿ ಬರಬೇಕು, ಸ್ವಲ್ಪ ಕಡು ಬಡವರೇ ಬರಬೇಕು. ಕಡು ಬಡವರೇ ಆಟೋದ ಬಸ್ಸಲ್ಲಿ ಹೋಗೋದ್ರಿಂದ ನಮಗೆ ಕಡು ಬಡವರಿಂದನೇ ಹೊಡೆತ ಬಿದ್ದಿರೋದು, ಕಡು ಬಡವರಿಂದ ನಮಗೆ ಹೊಡೆತ ಬಿದ್ದಿರೋದು. ಮತ್ತು ಅದರಲ್ಲೂ ನಮಗೆ ಈ ಈ ಲೋಕಲ್ ಬಸ್ಗಳು ಬಿಟ್ಟಿರೋದ್ರಿಂದ ತುಂಬ ಹೊಡೆತ ಬಿದ್ದಿದೆ. ಯಾಕೆಂತೇಳಿದ್ರೆ ಈಗ ಕುರುವಂಗಿ ಆಗಿರ್ಬೋದು, ಹಿರೇಮಂಗ್ಲ ಆಗಿರ್ಬೋದು, ಗಿರಿ ಸೈಡ್ ಹೋಗೋದಾದರೆ ಮತ್ತು ಏರೋಕಡೆ ಮಲ್ಲಂದೂರು ಕಡೆ ಎಲ್ಲ ಬಸ್ ಬಿಟ್ಟಿರೋದ್ರಿಂದ ಅವರಿಗೆಲ್ಲ ಫ್ರೀ ಆಗಿಬಿಟ್ಟಿದೆ. ಅದಕ್ಕೋಸ್ಕರ ನಮ್ಗೆ ಇನ್ನೂ ಸಿಕ್ಕಾಪಟ್ಟೆ ಹೊಡೆತ ಬಿದ್ದಿದೆ. ಅದು ಅಲ್ಲದೆ ರೆಂಟಲ್ ಬೈಕ್ ಬೇರೆ. ರೆಂಟಲ್ ಬೈಕಲ್ಲಿ ಅಂದರೆ ಎಷ್ಟೋ ಜನ ಎಲ್ಲೋ ಬೋರ್ಡು ಅಂತ ಹೇಳ್ಬಿಟ್ಟು ಕೊಟ್ಟಿರೋ ಲಿಮಿಟೇಸ್ಗಿಂತನೂ ಜಾಸ್ತಿಯಾಗಿ ತಂದುಬಿಟ್ಟು ಅದರಲ್ಲೂ ಬೇಕಾ ಬೇಕೇ ಥರ ಹೊಡಿತಾ ಇದ್ದಾರೆ. ಒಂದೊಂದು ತ್ರೀ ನೈಂಟಿ ನೈನ್ ಅನ್ಲಿಮಿಟೆಡ್ ಹೇಳ್ತಾ ಇದ್ದಾರೆ ಅವರು. ಅವ್ರು ತ್ರೀ ನೈಂಟಿ ನೈನಿಗೆ ಕೊಡ್ತಾ ಇಲ್ಲ, ಫೈವ್ ಆಗ್ತದೆ, ಸೆವೆನ್ ಹಂಡ್ರೆಡು ಅವರು ಬಾರಿಸ್ತಾ ಇದ್ದಾರೆ ದುಡ್ಡು. ಕೆಟ್ಟ ಹೆಸರು ಮಾತ್ರ ಆಟೋದವ್ರಿಗೆ. ಆಟೋದವ್ರು ಸಾವಿರ ರೂಪಾಯಿ ತೊಗೊಳ್ತಾರೆ, ಏಳ್ನೂರು ತೊಗೊಳ್ತಾರೆ ಅಂತೇಳಿ. ನಾವು ಲಿಮಿಟೇಷನ್ನೇ ತೊಗೊಳ್ತಾ ಇರೋದು ಸರ್, ನಾವು ಯಾರು ಜಾಸ್ತಿ ತೊಗೊಳ್ತಾ ಇಲ್ಲ. ಹಗಲು ದರೋಡೆ ಮಾಡ್ತಾ ಇರೋದೆಲ್ಲ ರೆಂಟಲ್ ಬೈಕವರು, ಕೆಲವು ಬ ಕಾರ್ಗಳಲ್ಲಿ ಬಾಡಿಗೆ ಹೊಡಿತಾ ಇದ್ದಾರೆ. ಇದ್ರ ಬಗ್ಗೆ ಯಾರು ಏನು.
ಪ್ರವಾಸಿಗರ ಸಂಖ್ಯೆ ಹೆಚ್ಚುತ್ತಿರುವ ಸಂದರ್ಭದಲ್ಲಿ ಚಿಕ್ಕಮಗಳೂರಲ್ಲಿ ರೆಂಟೆಡ್ ಬೈಕ್ಗಳ ಹಾವಳಿ ಜಾಸ್ತಿಯಾಗುತ್ತಿದೆ. ಲಾಡ್ಜ್ ಹಾಗೂ ಹೋಮ್ ಸ್ಟೇ ಮಾಲೀಕರೇ ಯೆಲ್ಲೋ ಬೋರ್ಡ್ ಮತ್ತು ವೈಟ್ ಬೋರ್ಡ್ ಬೈಕ್ಗಳನ್ನು ನೀಡುವ ಮೂಲಕ ಆಟೋ ಚಾಲಕರು ಹಾಗೂ ಮಾಲೀಕರು ಸಂಕಷ್ಟಕ್ಕೆ ನೇರ ಕಾರಣವಾಗುತ್ತಿದ್ದಾರೆ ಎಂದು ಆರೋಪಿಸಿದರು.
ವೈಟ್ ಬೋರ್ಡಲ್ಲೂ ಬಾಡಿಗೆ ಹೊಡಿಬೋದು ರೆಂಟಲ್ ಬೈಕು ಅಂತ ಕೇಂದ್ರ ಸರ್ಕಾರ ಹೇಳುತ್ತೆ. ರಾಜ್ಯ ಸರ್ಕಾರ ಹೇಳುತ್ತೆ, ನಾವು ನಿಮಗೆ ಟೂ ನಿಮ್ಮದು ಪ್ರವಾಸೋದ್ಯಮ ಇದು, ನಾವು ನಿಮಗೆ ಪ್ರವಾಸೋದ್ಯಮ ಇರೋದ್ರಿಂದ ಟೂ ವೀಲರು ಬಾಡಿಗೆ ಗಾಡಿ ನಾವು ಬಿಡಲೇಬೇಕು, ಹಾಗೆ ಹೀಗೆ ಅಂತ ಆರ್ ಟಿ ಒ ಇನ್ಸ್ಪೆಕ್ಟ್ರು ಅವರು ಇವರು ಹೇಳ್ತಾರೆ. ಈ ಥರ ಬಿಟ್ಕೊಂಡಿದ್ರೆ ನಮ್ಮ ಆಟೋದವ್ರ ಜೀವನ ಹೇಗೆ ನಡೆಯೋದು ಹೇಳಿ ನೀವೇ. ಅದಕ್ಕೆ ಸರ್ಕಾರಕ್ಕೆ ಹೇಳ್ತಾ ಇದ್ದೀವಿ ನಾವು. ಮೊನ್ನೆ ಆರ್ ಟಿ ಒದವ್ರಿಗೂ ಮನವಿ ಕೊಟ್ಟಿದ್ದೀವಿ, ಎಸ್ ಪಿ ಅವ್ರಿಗೂ ಮನವಿ ಕೊಟ್ಟಿದ್ದೀವಿ, ನಮ್ಮ ಉಸ್ತುವಾರಿ ಮಿನಿಸ್ಟರ್ ಜಾರ್ಜ್ ಅವ್ರಿಗೂ ಮನವಿ ಕೊಟ್ಟಿದ್ದೀವಿ. ನಮಗೆ ಅತಿಯಾದ ಆಟೋಗಳು ಆಗಿರೋದ್ರಿಂದ ಆಟೋ ಪರ್ಮಿಟನ್ನು ನಮಗೆ ನಿಲ್ಲಿಸಬೇಕು ಐದು ವರ್ಷ. ಅದರ ನಂತರ ಇದೇ ಕೂಡಲೇ ರ್ಯಾಪಿಡ್ ಬೈಕು ಮತ್ತು ವೈಟ್ ಬೋರ್ಡ್ ಬಾಡಿಗೆ ಗಾಡಿಗಳಲ್ಲಿ ಬಾಡಿಗೆ ಹೊಡಿತಾ ಇದ್ದಾರೆ ಮತ್ತು ಬಾಡಿಗೆ ಕೊಡ್ತಿದ್ದಾರೆ ಈ ಲಾಡ್ಜ್ಗಳವರು ಅವರು ಇವರು ಎಲ್ಲ. ಅದನ್ನು ತಡೆ ಹಿಡಿಬೇಕು ಇದೇ ಇದೇ ಇದರಲ್ಲಿ. ಮತ್ತು ಈ ಲಾಡ್ಜರ್ಗಳೆಲ್ಲ ಏನು ಮಾಡ್ತಾರೆ ಅಂದರೆ ಅವರವರೇ ಇಟ್ಕೊಂಡು ಅವರವರೇ ಬಾಡಿಗೆ ಕೊಡ್ತಾ ಇದ್ದಾರೆ. ಈ ಪ್ರವಾಸೋದ್ಯಮಕ್ಕೆ ಆಗಿ ಅವರನ್ನು ಕೊಟ್ಟು ನಮ್ಮ ಆಟೋಗೆ ಯಾರು ಬರ್ತಾ ಇಲ್ಲ. ಅದು ಎಷ್ಟು ಕೊಡ್ತಿದ್ದಾರೆ, ಸಾವಿರದ ಮುನ್ನೂರು ಸಾವಿರದ ನಾನ್ನೂರು ರೂಪಾಯಿಗೆ ಒಂದು ಗಾಡಿ ಕೊಡ್ತಿದ್ದಾರೆ ಅವರು. ಸಾವಿರ ರೂಪಾಯಿ ಅವ್ರು ಇಸ್ಕೊಳ್ತಿದ್ದಾರೆ, ಮುನ್ನೂರು ರೂಪಾಯಿ ಪೆಟ್ರೋಲ್ ಹಾಕೊಂಡು ನೀವು ಹೋಗಿ ಅಂತ ಹೇಳ್ತಿದ್ದಾರೆ. ಅದಕ್ಕೆ ಯಾವ ಇನ್ಸೂರೆನ್ಸ್ ಇದೆ, ಯಾವ ಸೇಫ್ಟಿ ಇದೆ? ಈ ಥರ ಸರ್ಕಾರ ಮಾಡಿದ್ರೆ.
ಅಲ್ಲದೆ ಬೇರೆ ಜಿಲ್ಲೆಗಳಲ್ಲಿ ಇರುವ ರೀತಿಯಲ್ಲಿ ಆಟೋ ಚಾಲನೆ ಮಾಡುತ್ತಿರುವ ಬಡ ಆಟೋ ಚಾಲಕರು ಮತ್ತು ಮಾಲೀಕರಿಗೆ ಪ್ರತ್ಯೇಕ ವಸತಿ ಬಡಾವಣೆ ಮಾಡಿಕೊಡಬೇಕು ಎಂದು ಒತ್ತಾಯ ಮಾಡಿದರು.
ಬಂದಮೇಲೆ ಮಹಿಳೆಯರಿಗೆ ಉಚಿತವಾಗಿ ಅಂತ ಸರ್ಕಾರ ಹೊರಡಿಸಿದೆ. ಅದರಿಂದ ನಮಗೆ ಈಗ ಆಟೋ ದುಡಿಮೆ ಇಲ್ಲದಲೇ ಸಂಕಷ್ಟಕ್ಕೆ ಈಡಾಗಿದ್ದೀವಿ. ಮತ್ತು ಚಿಕ್ಕಮಗಳೂರು ನಗರದಲ್ಲಿ ಸರಿಸುಮಾರು ನಾಲ್ಕು ಸಾವಿರ ಆಟೋ ಇರೋದ್ರಿಂದ, ಈಗಾಗಲೇ ಪರವಾನಗಿ ಜಾಸ್ತಿ ಇರೋದ್ರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಈಗ ನಾವು ಹತ್ತು ರೂಪಾಯಿ ತಿನ್ನೋದನ್ನು ನೂರು ಜನ ತಿಂತಾ ಇದ್ದೀವಿ. ಇದು ಭಾಳ ಆಟೋ ಚಾಲಕರ ಮಾಲೀಕರಿಗೆ ಸಂಕಷ್ಟಕ್ಕೆ ತಂದೊಡ್ಡಿದೆ. ನಾವು ಹೇಳ್ತಾ ಇರೋದು ಇಷ್ಟೇ, ಈಗ ಚಿಕ್ಕಮಗಳೂರು ಭಾಳ ಚಿಕ್ಕದ ನಗರ, ಏನಿದು ಒಂದು ಮೂರು ರೋಡಿಂದ ಕೂಡಿರುವಂಥ ನಗರ. ಇಲ್ಲಿ ಇರೋ ಪರವಾನಗಿ ಸಾಕು, ಇನ್ನು ಹೊಸ್ದಾಗಿ ನೀಡುವಂಥ ಪರ್ಮಿಟನ್ನು ದಯಮಾಡಿ ಸ್ಟಾಪ್ ಮಾಡಿ. ಮತ್ತು ಈ ಹಳದಿ ಬೈಕು ರೆಂಟಲ್ಲಿ ಏನಿದೆ ರೆಂಟ್ ಬೈಕ್, ಹಳದಿ ಬೈಕ್ ತಂದ ತಕ್ಷಣ ಕಮರ್ಷಿಯಲ್ ಆಕ್ಟಿವಿಟೀಸಿಗೆ ಯೂಸ್ ಮಾಡ್ಬೋದು ಅನ್ನೋದು ಒಂದು ಇದಾಗಿದೆ. ಅನು ಕೆಲವು ಅನುಮಾನಕ್ಕೆ ಆಸ್ಪದ ಆಗ್ತದೆ. ಯಾರೋ ಒಬ್ಬ ಆಟೋ ಲಿಂಕ್ಸ್ ಇಟ್ಕೊಂಡ್ರೂ ಹಳದಿ ಬೈಕ್ ಇಟ್ಕೋಬೋದು, ಯಾವುದೋ ಒಬ್ಬ ಹೋಮ್ ಸ್ಟೇ ನಡೆಸೋ ಅಂತನೂ ರೆಸಾರ್ಟ್ ನಡೆಸ್ಕೊಂಡು ಐದು ಹತ್ತಾರು ವೈಟ್ ಬೈಕ್ ಇಟ್ಕೊಂಡ್ರೆ ಬಾಡಿಗೆ ಕೊಡ್ಬೋದು. ಇದು ಎಲ್ಲೋ ಒಂದು ಕಡೆ ನಾವು ಸರ್ಕಾರಕ್ಕೆ ಟ್ಯಾಕ್ಸ್ ಕಟ್ಟಿ ನಾವು ಸರ್ಕಾರಕ್ಕೆ ಒಂದು ಒಂದು ಸಾರ್ವಜನಿಕ ಜೀವನದಲ್ಲಿ ಸೇವೆ ಮತ್ತು ದುಡಿಮೆ ಎರಡನ್ನೂ ನಂಬ್ಕೊಂಡು ಮಾಡೋ ಅಂಥವ್ರಿಗೆ ನಮಗೆಲ್ಲ ಒಂದು ಕಡೆ ಘೋರ ಅನ್ಯಾಯ ಆಗ್ತದೆ. ದಯಮಾಡಿ.
ಇನ್ನು ನಗರದಲ್ಲಿ ಆಟೋ ಚಾಲಕರಿಗೆ ತಮ್ಮ ಆಟೋಗಳನ್ನ ನಿಲ್ಲಿಸಿಕೊಳ್ಳಲು ಯಾವುದೇ ವ್ಯವಸ್ಥೆ ಇಲ್ಲ. ದಯಮಾಡಿ ನಮಗೂ ನಿಲ್ಲಲು ಒಂದು ಸೂರು ಮಾಡಿಕೊಡಿ ಎಂದು ಕೇಳಿಕೊಂಡರು.
Suddi eighteen ಸದಾ ನಿಮ್ಮೊಂದಿಗೆ.